ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಗದುಗಿನ ಪಂಡಿತ ಪುಟ್ಟರಾಜಪ್ಪನವರು ಯಾರಿಗೆ ತಂದೆಯ ಮೇಲೆ ಭಕ್ತಿ ಇರುವುದಿಲ್ಲಲ್ಲ, ಅವರಿಗೆ ಜೀವನದೊಳಗ ಯಾವ ಸಾಧನೆ, ಯಾವ ಯಶಸ್ಸು, ಯಾವ ಸುಖವೂ ಸಹಿತ ಸಿಗುವುದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ತಮ್ಮ ಒಂದು ಪದ್ಯದೊಳಗ ಬರೆದಿದ್ದಾರೆ. ಪಿತೃಭಕ್ತಿ ಇಲ್ಲದ ಬಗೆ ಗುರುಭಕ್ತಿಯೂ ಲಭಿಸದು, ಗುರುಭಕ್ತಿ ಇಲ್ಲದವಗೆ ದೈವ ಭಕ್ತಿ ಲಭಿಸದು. ಅಂದ್ರ ನಮ್ಮ ಭಕ್ತಿ ಎಲ್ಲಿಂದ ಪ್ರಾರಂಭ ಆಗಬೇಕು ಅಂದ್ರ ಜನ್ಮಕ್ಕೆ ಕಾರಣನಾಗಿರ್ತಕ್ಕಂಥ ಆ ತಂದೆಯಿಂದ ಏನ್ ಮಾಡ್ಬೇಕಂದ್ರ ಆ ಭಕ್ತಿ ಪ್ರಾರಂಭ ಆಗ್ಬೇಕು. ಆದ್ರ ಇವತ್ತಿನ ಒಂದು ವಿಪರ್ಯಾಸ ಏನಪ್ಪಾ ಅಂತಂದ್ರ ಮೊದಲನಿಗೆ ತಂದೆ ತಾಯಿಗಳ ಭಕ್ತಿನ ಬಹಳಷ್ಟು ಕಡಿಮೆ ಇರ್ತೈತಿ. ಹೀಗಾಗಿ ಉಳಿದ ಎಲ್ಲ ಅನಾಚಾರಗಳು, ಅವಘಡಗಳು ನಡೀತಾವ ಅಂತಕ್ಕಂಥದ್ದನ್ನ ಸಮಸ್ಯೆಯ ಮೂಲ ಕಾರಣ ಏನಪ್ಪಾ ಅಂದ್ರ ಆ ಮನೆಯೊಳಗನ ಐತಿ ಅಂತಕ್ಕಂಥದ್ದನ್ನ ಪುಟ್ಟರಾಜಪ್ಪನವರು ಬರೀತಾರ. ಅದಕ್ಕ ಗುರುಭಕ್ತಿ ಸಿಗೋದಿಲ್ಲ, ಗುರುಭಕ್ತಿ ಇಲ್ಲ ಅಂತಂದ್ರ ದೈವ ಭಕ್ತಿ ಸಿಗೋದಿಲ್ಲ. ದೈವ ಭಕ್ತಿ ಇಲ್ಲದವಂಗೆ ದೇಶಭಕ್ತಿ ಲಭಿಸದು, ದೇಶಭಕ್ತಿ ಇಲ್ಲದವಗೆ ರಾಷ್ಟ್ರಭಕ್ತಿ ಲಭಿಸದು, ರಾಷ್ಟ್ರಭಕ್ತಿ ಇಲ್ಲದವಗೆ ಸುಖ ಭಾಗ್ಯವೂ ಲಭಿಸದು, ಸುಖ ಸಂಪದವಿಲ್ಲದವಗೆ ಬಡತನವು ಹಿಂಗದು. ಬಡತನಕ್ಕ ಮೂಲ ಕಾರಣ ಏನಪ್ಪಾ ಅಂದ್ರ ದೈವದ ಭಕ್ತಿಗಳು ಮಾಡದೇ ಇದ್ರೆ ಏನಾಗ್ತತಿ ಅಂದ್ರ ನಮಗ ಸದಾವಕಾಲ ದಾರಿದ್ರ್ಯತನ, ಬಡತನ ಕಾಡ್ತಾ ಇರ್ತತಿ ಅಂತ. ಅದಕ್ಕ ತಂದೆ, ತಾಯಿ, ಗುರು, ಆಮೇಲೆ ಕುಲದೇವರು, ಆಮೇಲೆ ಪಿತೃಗಳ ಒಂದು ಆಶೀರ್ವಾದ, ಮಾತೃಗಳಿಂದ ಆಶೀರ್ವಾದ, ಇವೆಲ್ಲವೂ ನಮ್ಮ ಕಡೆ ಇರಬೇಕು. ಅಂದಾಗ ಮಾತ್ರ ಈ ಐದು ದೈವಗಳ ಒಂದು ವರ ಆಶೀರ್ವಾದ ಸದಾವಕಾಲ ನಮ್ಮ ಮ್ಯಾಲ ಇತ್ತಪ್ಪ ಅಂತಂದ್ರ ನಮಗ ಜೀವನದೊಳಗ ಬಡತನ ಬರುವುದಿಲ್ಲ ಅಂತಕ್ಕಂಥದ್ದು. ಆದ್ದರಿಂದ ನಾವು ಏನನ್ನಾದ್ರೂ ಆಶೀರ್ವಾದ ಪಡೆಯುವಲ್ಲಿವಾಕ ಎಲ್ಲ ಆಶೀರ್ವಾದಗಳಿಂದ ಮುಖ್ಯವಾದಂತಹ ಆಶೀರ್ವಾದ ಯಾವುದು ಅಂತಂದ್ರೆ ಪಿತೃವಿನ ಆಶೀರ್ವಾದ, ಮಾತೃವಿನ ಆಶೀರ್ವಾದ ಅಂತಕ್ಕಂಥದ್ದನ್ನ ನಮ್ಮ ಸನಾತನ ಪರಂಪರೆಗಳು ಘಂಟಾಘೋಷವಾಗಿ ಏನ್ ಮಾಡ್ತಾವಂದ್ರ ಹೇಳಿಕೊಂತ ಬಂದಾವು. ವರ್ಷದಲ್ಲಿ ಒಂದು ಮಾಸ ಹದಿನೈದು ದಿನಗಳ ಪರ್ಯಂತರವಾಗಿ ಕೇವಲ ಪಿತೃ ಮಾ ಪಿತೃಪಕ್ಷವನ್ನೇ ಸಹಿತ ನಮ್ಮ ಸನಾತನ ಪರಂಪರೆಯೊಳಗ ನಾವು ಆಚರಣೆ ಮಾಡಿಕೊಂಡು ಬಂದೇವಿ. ಆ ಒಂದು ಸಂದರ್ಭದೊಳಗ ನಮ್ಮ ಪೂರ್ವಜರಿಗೆ ನಾವು ಸಂತುಷ್ಟಿಯನ್ನು ಪಡಿಸಿದಾಗ ಮಾತ್ರ, ಅವರು ಸಂತೋಷದಿಂದ ವರವನ್ನ ಕೊಟ್ಟಾಗ ಮಾತ್ರ ನಮ್ಮ ಜೀವನ ಸುಸೂತ್ರ ಸುಂದರಮಯವಾಗಿ ನಡಿತೈತಿ ಅಂತಕ್ಕಂಥದ್ದನ್ನ ಅನೇಕ ಪುರಾಣ ಇತಿಹಾಸಗಳೊಳಗ ಎಲ್ಲವೂ ಸಹಿತ ನಮಗ ಸಾರಿ ಹೇಳ್ಕೊಂತ ಬಂದಿದಾವ್. ಹೀಗೆ ಪಿತೃಭಕ್ತಿಂ ಮೃಕಂಡ ಸುತ ಚಿರಂಜೀವಿಯಾದ, ಪಿತೃಭಕ್ತಿಯಿಂದ ಧ್ರುವ ಬಾಲಕ ಧ್ರುವ ತಾರಿಕೆಯಾದ, ಪಿತೃಭಕ್ತಿಯಿಂದ ನಚಿಕೇತ ಮೃತ್ಯು ಭಯವನ್ನೇ ಗೆದ್ದ, ಪಿತೃಭಕ್ತಿಯಿಂದ ಗಾಂಧೀಜಿ ಮಹಾತ್ಮನಾದ. ಅಂದ್ರ ಪುಟ್ಟರಾಜಪ್ಪ ಅವರು ಯಾರ್ಯಾರ ಹಂಗಾರ ಪಿತೃಭಕ್ತಿಯನ್ನ ಮಾಡಿ ಪ್ರಸಿದ್ಧರಾದ್ರು ಅಂತಕ್ಕಂಥದ್ದನ್ನ ಇಲ್ಲಿ ವರ್ಣನೆಯನ್ನ ಮಾಡ್ತಾರ. ಮೃಕಂಡು ಆ ಮೃಕಂಡು ಮಹರ್ಷಿಯ ಮಗನಾಗಿರ್ತಕ್ಕಂಥ ಮಾರ್ಕಾಂಡೇಯ ಕೇವಲ ತಂದೆಯ ವಚನವನ್ನ ಶಿರಸಾವಹಿಸಿ ಪಾಲನೆ ಮಾಡಿದ್ದಕ್ಕೇನಾದ ಅಂದ್ರ ಒಂದು ಕಲ್ಪ ಪರ್ಯಂತರವರೆಗೆ ಅಂದ್ರ ಎಪ್ಪತ್ತೊಂದು ಮಹಾಯುಗಗಳು ಕಳೆದ ನಂತರ ಉಂಟಾಗ್ತಕ್ಕಂಥ ಪ್ರಳಯವನ್ನ ನೋಡಿ ಆ ಒಂದು ಚಿರಂಜೀವಿಯಾಗಿರ್ತಕ್ಕಂತಹ ಆ ಮಾರ್ಕಾಂಡೇಯ ಋಷಿ ಯಾರ ಮಾತಿನಿಂದ ಚಿರಂಜೀವಿಯಾದ ಅಂತಂದ್ರ ತನ್ನ ತಂದೆಯ ಮಾತಿನಿಂದ ಮಾತನ್ನ ಕೇಳಿದ್ದಕ್ಕ ಚಿರಂಜೀವಿಯಾದ. ಗುರುಕುಲದೊಳಗ ತಮ್ಮ ಒಂದು ಗುರುಕುಲದೊಳಗಿರ್ತಕ್ಕಂಥ ಸಂದರ್ಭದೊಳಗ ಮೃಕಂಡು ಮಹಾಮುನಿ ಏನ್ ಮಾಡ್ತಿದ್ದ ಅಂದ್ರ ಆ ತನ್ನ ಮಗನಿಗೆ ಅಲ್ಪಾಯುಷ್ಯ ಐತಿ ಅಂತ ಹೇಳಿ ಗೊತ್ತಿದ್ದಿದ್ದಕ್ಕ ಆ ಮಾರ್ಕಾಂಡೇಯ ಮುನಿಗೆ ಹೇಳ್ತಾ ಇದ್ರು, ನೋಡು ನಮ್ಮ ಆಶ್ರಮಕ್ಕ ಈ ಗಂಗಾ ನದಿಯ ತಟಾಕಕ್ಕ ಯಾರ ಋಷಿಗಳು ಬರ್ಲಿ, ಸಂತರು ಬರ್ಲಿ, ಶರಣರು ಬರ್ಲಿ, ಮಹಾತ್ಮರು ಬರ್ಲಿ, ಜೋಗಿ ಜಂಗಮರು ಯಾರೇ ಮಹಾತ್ಮರು ಬಂದು ಸ್ನಾನ ಮಾಡಿ ಹೊರಳಿ ಬರ್ಬೇಕಾದ್ರೆ ನೀ ಏನ್ ಮಾಡ್ಬೇಕಂದ್ರ ಹೋಗಿ ನೀನು ನೇರವಾಗಿ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದವನ್ನ ಪಡೀಬೇಕು ಅಂತ ಹೇಳಿ ಹೇಳಿಬಿಟ್ಟಿದ್ದ. ಇದೇ ಒಂದು ಮಾತನ್ನ ತಲೆಯೊಳಗೆ ಇಟ್ಕೊಂಡಿರ್ತಕ್ಕಂಥ ಮಾರ್ಕಾಂಡೇಯ ಋಷಿ ಏನ್ ಮಾಡ್ತಾ ಇದ್ದ ಅಂದ್ರೆ ಸಣ್ಣ ಬಾಲಕನಿದ್ದಂತ ಸಂದರ್ಭದೊಳಗ ಆ ಗಂಗಾ ನದಿಯ ತಟಾಕದೊಳಗೆ ಯಾರ ಬಂದು ಸ್ನಾನವನ್ನ ಮಾಡಿ ಮರಳಿ ಬರುವಂತಹ ಸಂದರ್ಭದೊಳಗ ಸಣ್ಣ ಬಾಲಕನಾಗಿರ್ತಕ್ಕಂಥ ಮಾರ್ಕಾಂಡೇಯ ಹೋಗಿ ಏನ್ ಮಾಡ್ತಿದ್ದ ಅಂದ್ರೆ ದೀರ್ಘದಂಡ ನಮಸ್ಕಾರವನ್ನ ಮಾಡ್ತಿದ್ದ. ಮಾಡಿದಾಗ ಋಷಿಗಳು ಗೊರ್ತಿದ್ದೋ ಗೊರ್ತಿಲ್ದನೋ ಏನ್ ಮಾಡ್ಬಿಡ್ತಿದ್ರಪ್ಪ ಅಂದ್ರ ದೀರ್ಘಾಯುಷ್ಯಮಾನ ಭವ ಅಂತ ಹೇಳಿ ಆಶೀರ್ವಾದವನ್ನ ಮಾಡ್ತಿದ್ರು. ಆಶೀರ್ವಾದ ಮಾಡಿದ ನಂತರ ಮ್ಯಾಲೆದ್ದು ಅವ್ರ ಮುಖ ನೋಡಿದ ತಕ್ಷಣ ಅವರಿಗೆ ಗೊರ್ತಕ್ಕಿತ್ತು, ಅಯ್ಯೋ ಈ ಹುಡುಗನಿಗೆ ಅಲ್ಪಾಯುಷ್ಯ ಐತಿ, ಹದಿನಾರು ವರ್ಷಕ್ಕನ ಇವನಿಗೆ ಸಾವೈತೆ ಅಂತ ಹೇಳಿ ಹೇಳ್ತಿದ್ರು. ಮನಸ್ಸಿನೊಳಗ ಆ ಋಷಿಗಳು ಸಹಿತ ಮನಸ್ಸಿನಲ್ಲಿ ಮರುಕವನ್ನ ಪಡ್ತಾ ಇದ್ರು. ಹೀಗೆ ಸಾವಿರಾರು ಜನ ಋಷಿಗಳ ಒಂದು ಅಖಂಡವಾದ ಆಶೀರ್ವಾದವನ್ನ ಪಡೆದಿರ್ತಕ್ಕಂಥ ಆ ಮಾರ್ಕಾಂಡೇಯ ಋಷಿ ಏನ್ ಮಾಡಿದ ಅಂದ್ರ ಆ ಮೃತ್ಯುವನ್ನೇ ಗೆದ್ದು, ಕಾಲನನ್ನೇ ಗೆದ್ದು ಮಹಾಕಾಲನ ಶಿಷ್ಯನಾಗಿ ಚಿರಂಜೀವಿತ್ವವನ್ನ ಪಡೆದ. ಅದು ಎದರ ಕಾರಣದಿಂದ ಅಂದ್ರ ಕೇವಲ ತನ್ನ ಒಂದು ಪಿತೃವಾಕ್ಯ ಪರಿಪಾಲನೆಯನ್ನ ಮಾಡಿದ್ದರಿಂದ. ಇನ್ನ ಧ್ರುವ ಬಾಲಕ ಅತ್ಯಂತ ಎಳೆಯ ವಯಸ್ಸಿನಲ್ಲಿ ಏನ್ ಮಾಡಿದ ಅಂತಂದ್ರ ತಪಸ್ಸನ್ನ ಮಾಡಿ ಆ ಜಗದೊಡೆಯನಾಗಿರ್ತಕ್ಕಂಥ ವಿಷ್ಣು ಪರಮಾತ್ಮನಿಂದ ಏನ್ ಮಾಡಿದ ಅಂದ್ರೆ ವರವನ್ನ ಪಡೆದ. ಇನ್ನ ನಚಿಕೇತ ಯಮನಿಂದ, ಆ ಯಮನಿಂದಲೇ ನೇರವಾಗಿ ಬ್ರಹ್ಮಜ್ಞಾನವನ್ನ ಪಡೆದು ಅವ ಏನ್ ಮಾಡಿದ ಅಂದ್ರ ಮೃತ್ಯುವಿನ ಭಯವನ್ನೇ ಗೆದ್ದ. ಇನ್ನ ನಾವು ನೀವೆಲ್ಲರೂ ನೋಡಿರತಕ್ಕಂಥ ಮಹಾತ್ಮ ಗಾಂಧೀಜಿಯವರು ತಮ್ಮ ತಂದೆಯ ಒಂದು ಮಾತನ್ನ ಅನುಸರಿಸಿ ಕೇವಲ ಸತ್ಯ ಕೇವಲ ಸತ್ಯ ಮತ್ತು ಅಹಿಂಸೆಯಿಂದ ಏನು ಮಾಡಿದ್ರಪ್ಪ ಅಂದ್ರ ಭಾರತದೊಳಗ ಮಹಾತ್ಮರಾಗಿ ಮೆರೆದು ಹೋದ್ರು ಅಂತಕ್ಕಂಥದ್ದು ಬರ್ತತಿ. ಅದಕ್ಕ ಪಿತೃಭಕ್ತಿ ಇಲ್ಲದಾತ ನಾನಾ ಹಿತ ಅವಸಾದಿಯಾಗಿ ಏನ್ ಮಾಡ್ತಾನಂದ್ರ ಸಮಸ್ಯೆಯನ್ನ ಅನುಭವಿಸ್ತಾನ. ಪಿತೃಭಕ್ತಿಯೇ ಜಗದ ಬುನಾದಿ ಎಂದರಿದವನಿಗೆ ಭಯರಹಿತನು. ಯಾರು ಪಿತೃಭಕ್ತಿ ಈ ಜಗತ್ತಿನೊಳಗೆ ಏನಪ್ಪಾ ಅಂದ್ರ ಅತ್ಯಂತ ಭದ್ರವಾದ ಬುನಾದಿ ಐತಿ ಅಂತ ಹೇಳಿ ತಿಳ್ಕೊಂತಾನಲ್ಲ, ಅವ ಬದುಕಿನ ಆಯುಷ್ಯದುದ್ದಕ್ಕೂ ಸಹಿತ ಯಾವುದೇ ಭಯವನ್ನ ಅನುಭವಿಸದೆ ಏನ್ ಮಾಡ್ತಾನ ಅಂದ್ರ ರಾಜನಾಗಿ ಮೆರಿತಾನ. ಪುಟ್ಟರಾಜ ಕವನವ ಇದನು ಓದಲಹನು ಪಿತೃಭಕ್ತನು. ಯಾರು ನಾನು ಬರೆದಂತ ಈ ಒಂದು ಪದ್ಯವನ್ನು ಓದ್ತಾರಲ್ಲ, ಅವನು ನಿಜವಾಗಿಯೂ ಪಿತೃಭಕ್ತಿ ಉಳ್ಳಂತವನು ಮಾತ್ರ ಈ ಒಂದು ಪದ್ಯವನ್ನ ಓದ್ತಾರ ಅಂತ ಹೇಳಿ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೆದಿದ್ದಾರೆ. ಗುರುಕುಮಾರ ಪಂಚಾಕ್ಷರ ದೇವನು ಮೊದಲಿದ್ದನು ಪಿತೃಭಕ್ತನು. ಅದಕ್ಕೆ ನನ್ನ ತಂದೆಯಾಗಿರ್ತಕ್ಕಂಥ ವಿದ್ಯಾ ಗುರುವರೇಣ್ಯರಾಗಿರ್ತಕ್ಕಂಥ ಗುರುಕುಮಾರ ಪಂಚಾಕ್ಷರೇಶ್ವರರು ಏನಪ್ಪಾ ಅಂದ್ರ ನನಗ ಮೊದಲಿದ್ದಂಥ ಪಿತೃಗಳು, ಅವರ ಮಾತನ್ನ ನಾನು ಶಿರಸಾವಹಿಸಿ ನಡೆಸಿದ್ದಕ್ಕ ಇಂತಹ ಒಂದು ಜ್ಞಾನ ಪ್ರಾಪ್ತಿಯಾಗ್ತೈತಿ ಆಗ್ತತಿ ಅಂತಕ್ಕಂಥ ಮಾತನ್ನ, ತ್ರಿಕಾಲ ಸತ್ಯವಾದಂತಹ ಮಾತನ್ನ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ತಮ್ಮ ಒಂದು ಪದ್ಯದೊಳಗ ಬರೆದಿದ್ದಾರೆ. ಆದ್ದರಿಂದ ನಾವು ಸಹಿತ ಜೀವನದೊಳಗೆ ಏನನ್ನಾದ್ರೂ ಸಾಧನೆ ಮಾಡ್ಬೇಕಂದ್ರ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಹಿತ ಬಹಳ ಸುಂದರವಾಗಿ ಹೇಳ್ತಾರ. ಮಕ್ಕಾ ಮದಿನಕ್ಕೆ ಹೋಗುವವ್ರಿಗೆ ಹೇಳ್ತಾರ, ಅಲ್ಲೋ ಎದಕ್ ಹೊಂಟಿರಿ ಮಕ್ಕಾ ಮದಿನಕ್ಕ, ನಿಮ್ಮ ಮನ್ಯಾಗ ಅದಾವ ಅಂತಂದಾಗ ಆ ಮಕ್ಕಾ ಮದಿನಕ್ಕೆ ಹೋಗೋರ್ ಅಂತಾರ. ನಮ್ಮ ಮನ್ಯಾಗ ಎಲ್ಲಿ ಅದಾವ್ರಿ ಅಂತಂದ್ರ ತಂದಿ ಮಕ್ಕಾ ತಾಯಿ ಮದಿನ. ಆ ಮಕ್ಕಾ ಮದಿನ ಮನೆಯೊಳಗಿರ್ತಕ್ಕಂಥ ಮಕ್ಕಾ ಮದಿನವನ್ನ ಬಿಟ್ಟು ನೀವು ಪ್ರವಾಣ ಪ್ರಯಾಣವನ್ನ ಮಾಡಾಕತ್ತಿರ್ಲಪ್ಪ ಅಂತ ಹೇಳಿ ಬುದ್ಧಿವಾದವನ್ನ ಹೇಳಿರ್ತಕ್ಕಂಥ ತ್ರಿಕಾಲಜ್ಞಾನಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಹಿತ ಆ ಒಂದು ಪಿತೃಭಕ್ತಿಯ ಒಂದು ಮಹತ್ವವನ್ನ ನಮಗೆ ಸಾರಿ ಹೇಳಿದಾರ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.